ಅಣ್ಣ, ಬೆಳಿಗ್ಗೆ ಆರು ಗಂಟೆಗೆ bhagamandala ನಾಪೋಕ್ಲು ರಸ್ತೆಯಲ್ಲಿ ನೀರಿರಲಿಲ್ಲ. ಆದರೆ ಈಗ ಎರ್ರ ಬಿಸಿ ತಾರಮಾರ ಮಳೆ ಆಗ್ತಾ ಉಂಟು. ಆಗ್ತಾ ಇರುವ ಪ್ರಭಾವ ಈಗ ಮೊಣಕಾಲು ನೀರು ನಾಪೋಕ್ಲು ರಸ್ತೆ ಮೇಲೆ ಪುನಃ ಬಂದಿದೆ. ಹಾಗಾಗಿ ವೆಹಿಕಲ್ಗಳು ಯಾವುದು ಓಡಾಟಕ್ಕೆ ಕಷ್ಟ. ನಾಪೋಕ್ಲು ರಸ್ತೆ ಮೇಲೆ ಮೊಣಕಾಲು ನೀರಿದೆ ನೋಡಿ. ಒಬ್ರು ದಾಟಿ ಬರ್ತಾ ಇದ್ದಾರೆ ಈಗ, ಅರ್ಧ ಗುಂಡಿ ದಾಟಿ ಬಂದ್ರು ಅವರು. ಅಲ್ಲಿ ಒಬ್ರು ಲೇಡೀಸ್ ದಾಟ್ಲಿಕ್ಕೆ ಹೊರಟಿದ್ದಾರೆ. ಮೊಣಕಾಲು ನೀರಿದೆ ನೋಡಿ, ಮೊಣಕಾಲು ನೀರಿದೆ ನೋಡಿ. ಇದು ಇವತ್ತು ಬೆಳಗಿನಿಂದ ಬಂದ ಮಳೆಗೆ ಬಂದ ನೀರು. ಈಗ ಆ ಕಡೆ ಚೇರಂಗಾಲ ಸೈಡ್ ಇನ್ನೂ ಜಾಸ್ತಿ ಮಳೆ ಹೊಡಿತಾ ಇರೋದ್ರಿಂದ ಇದು ನೂರು ಆದಷ್ಟು ಮೇಲೆ ಬರುವ ಚಾನ್ಸಸ್ ಇದೆ. ಇದು bhagamandala ನಾಪೋಕ್ಲು ರಸ್ತೆ. ಪುನಃ ಮಳೆಯ ಆರ್ಭಟ ಪುನಃ ಜಾಸ್ತಿ ಆಗಿದೆ.